ವಕೀಲ ವೃತ್ತಿ ಮಾಡುತ್ತಿದ್ದ ವಕೀಲ ಸತೀಶ್ ರವರನ್ನು ದುಷ್ಕರ್ಮಿಗಳು ಕೊಲೆ ಮಾಡಿರುವ ಶಂಕೆ ವ್ಯಕ್ತವಾಗಿದೆ. ಸತೀಶ್ ರವರು ಸೋಮವಾರ ತಮ್ಮ ಊರಿನ ನಾಗರಘಟ್ಟಕ್ಕೆ ಬಂದಿದ್ದರು. ಮನೆಯಲ್ಲಿ ಸತೀಶ್ ರವರ ಸಹೋದರ ಉಮೇಶ್ ಮಾತ್ರ ಇದ್ದು, ಅವರ ತಾಯಿ ಬೇರೆ ಊರಿಗೆ ಹೋಗಿದ್ದರು. ರಾತ್ರಿ ಸುಮಾರು 12 ಗಂಟೆಯಲ್ಲಿ ಕೊಲೆಯಾಗಿರುವ ಶಂಕೆ ತಿಳಿದುಬಂದಿದೆ. ಕೊಲೆಯಾದ ಘಟನೆಯ ಬಗ್ಗೆ ತಮ್ಮನನ್ನು ಕೇಳಿದರೆ, ನಾನು ರಾತ್ರಿ ಮಲಗಿದ್ದೆ, 4 ಜನ ದುಷ್ಕರ್ಮಿಗಳು ಬಂದು ಕೃತ್ಯ ಎಸಗಿದ್ದಾರೆ ಎಂದು ಊರಿನ ಗ್ರಾಮಸ್ಥರ ಮುಂದೆ ಹೇಳಿದ್ದಾನೆ.
ಸರ್, ಅವ್ರ ಹೆಸ್ರೇನಂತ?
ಯಾರು ಸರ್?
ಇವಾಗ ಇದಾಗೈತಲ್ಲ, ಸತೀಶ್ ಅಂತನಾ?
ಸತೀಶ್, ಲಾಯರ್ ಸತೀಶ್ ಅಂತ.
ಅವರು ಯಾಕೆ ಈ ಥರ ಆಗಿರೋ ಸರ್? ಏನಾರ ಮಾಹಿತಿ ಗೊತ್ತಿದೆಯಾ?
ವಿಚಾರ ಗೊತ್ತಿಲ್ಲ.
ಹಾಂ
ಅವನು ಇದ್ದಿದ್ದು ಬೆಂಗಳೂರಲ್ಲಿ ವಾಸ ಇದ್ದ.
ಹಾಂ
ಈ ಉರಿಚ್ಲಮ್ಮ ಅಂತ ಇಲ್ಲೊಂದು ಗ್ರಾಮ ದೇವತೆ ಇದೆ, ಆ ಗ್ರಾಮ ದೇವತೆಗೆ ಪುರ ಮಾಡೋಕ್ಕೆ ಅಂದ್ಬಿಟ್ಟು ಬಂದ.
ಹಾಂ ಹಾಂ
ಅದೇನಾಯ್ತು ಅಂದರೆ, ಇಲ್ಲಿ ನಮ್ಮಲ್ಲೊಂದು ಬೀಗ ರೂಟ್ ಐತಪ್ಪ, ಬೇಡ ಇವತ್ತು ಅಂತಲೂ ಹೇಳ್ದೆ ನಾವು ಪಾಪ.
ಹಾಂ ಹಾಂ ಹಾಂ
ಅವನೇನೋ ಗ್ರಾಚಾರ ಒಂದು ಇಲ್ಲ, ಇವತ್ತೇ ಎಲ್ಲರಿಗೂ ಮಾತು ಕೊಟ್ಬಿಟ್ಟಿದ್ದೀನಿ, ಎಲ್ಲ ಅಡ್ವಾನ್ಸ್ ಕೊಟ್ಬಿಟ್ಟಿದ್ದೀನಿ ಅಂತ ಒಪ್ಕೊಂಡು ಮಾಡ್ದ.
ಹಾಂ
ರಾತ್ರಿ ಬಂದು ನನ್ನ ಹತ್ರ ದುಡ್ಡು ಇಸ್ಕೊಂಡು ಯಾರೋ ನಾಗೇಶ ಅನ್ನೋರು ಅವರು ಹೋಗಿ ಅಡ್ವಾನ್ಸ್ ಎಲ್ಲ ಕೊಟ್ಟು ಬಂದವ್ರು ಎಲ್ಲದಕ್ಕೂ.
ಹಾಂ ಹ್ಞೂ
ಬೆಳಗ್ಗೆ ನಾವು ಇನ್ನೇನು ಬೀಗ್ರೂಟ ಮುಗಿಸ್ಕೊಂಡು ಪೊರಕ್ಕೆ ಬೇಗ ಬರ್ಬೇಕು ಅಂತ ದಾನ ಪಾನ ಎಲ್ಲ ತೋಟದ ಹತ್ರ ಕಟ್ಟಾಕ್ಬಿಟ್ಟು ಫ್ಯಾಕ್ಟ್ರಿ ತಗೊಬಿಟ್ಟು ಬರ್ತಾ ಇದ್ದೋ.
ಹಾಂ
ಅದು ಯಾರೋ ಒಬ್ಳು ಅಮ್ಮ ಅಂದ್ಲು, ಸತಿ ಕೊಲೆ ಆಗಿದೆ ಅಂತ. ಇನ್ನೇನು ನಮ್ಗೆ ಏನು ಹಿಂಗೆ ಅಂತೀಯಲ್ಲ ಅಂತ ಮಾತಾಡ್ಕೊಂಡು ಬಂದರೆ ನಾವು ಇಲ್ಲಿಗೆ ಬರ್ತೀವಿ.
ರಾತ್ರಿ ನನಗೆ ಸಿಕ್ಕಿದ.
ಅವ್ನ ತಮ್ಮ ಇಲ್ಲಿ ಫೋನಲ್ಲಿ ಮಾತಾಡ್ಕೊಂಡು ನಿಂತಿದ್ದ. ಅವ್ನು ಪಾಡ್ಗೆ ಅವ್ನು ನಮಗೇನು ಕೇರ್ ಏನಿಲ್ಲ, ಹೊರ್ಟೋದ.
ನನಗೆ 8ರಿಂದ 8:30ಗೆ,
ಅವ್ರು ಕೇಳಿದ್ರೆ ಯಾಕಪ್ಪ ಹಿಂಗಾಯ್ತು ಅಂತ ಹೇಳಿದರೆ, ಒಂದು 4 ಜನ ಯಾರೋ ಬಂದರು, ನನಗೆ ಭಯ ಆಯಿತು, ಮೇಕ್ ಹತ್ಬಿಟ್ಟೆ, ಆಮೇಲೆ ನಮಗೇನಾಯ್ತು ಅಂತ ಗೊತ್ತಿಲ್ಲ ಅಂತಾನೆ.
ರಾತ್ರಿ 8:30ಗೆ ನನ್ನ ಕೈ ಸಿಕ್ಕಿದ್ರು ಇವರಿಬ್ರು.
ಎಷ್ಟು ನಡೆದಿರೋದು?
ನನಗೆ ವಡಪಾವ್ ತಿನ್ನು.
ಆಮೇಲೆ ಬೆಳಗ್ಗೆನೂ ಏನು ಅವನು ಹಿಂಗಾಗಿದೆ ಅಂತ ಯಾರಿಗೂ ಹೇಳಿಲ್ಲ. ಅದೇ ಪೊರಕ್ಕೆ ಮಾಡೋಕ್ಕೆ ಅಡ್ವಾನ್ಸ್ ಕೊಡೋಕೆ ಅಂತ ಹೇಳಿ ಕೊಟ್ಟು ಬಂದಿರಲ್ಲ, ನೀನು ಚಿಕನ್ ತಗಮ್ಮ, ನೀನು ಇದು ತಗಮ್ಮ ಅಂತ.
ಹಾಂ
ಆ ಹುಡುಗರು ಹೋಗಿ ನೋಡಿದಾಗ ಇನ್ನೊಬ್ಬಿಲ್ಲ ಎಮ್ಮೆ ಕಟ್ಟಾಕ್ತಾನೆ, ಅವ್ರು ನೋಡಿದಾಗ ನೋಡಿ ಬೇರೆಯವ್ರಿಗೆ ಹೇಳಿರೋದು. ಅವನೇನು ಬೆಳಗ್ಗೆನೂ ಏನು ಹೇಳಿಲ್ಲ ಯಾರೋ ಅವ್ರ
ಸರಿ.
ಯಾವುದೇ ಮಾಹಿತಿ ಕೊಟ್ಟಿಲ್ಲ ಅಂದ್ಬಿಡಿ ಯಾರಿಗೂ.
ತಮ್ಮ ಉಮೇಶ್.
ನಿಮ್ಮ ಹೆಸ್ರು ಏನಂತ ಸರ್?
ನನ್ನ ಹೆಸರು ಮಂಜುನಾಥ್ ಅಂತ.
ಇದೇ ಗ್ರಾಮದವರಾ?
ಹೌದಿದೆ.
ಸರಿ ಸರ್.
ಸ್ಥಳಕ್ಕೆ ಬಂದ ಕೃಷ್ಣರಾಜಪೇಟೆ ಪೊಲೀಸರು ಕಾನೂನು ಕ್ರಮ ಕೈಗೊಂಡು ಕೃತ್ಯ ಎಸಗಿರುವ ಆರೋಪಿಗಳ ಮೇಲೆ ಬಲೆ ಬೀಸಿದ್ದಾರೆ. ಮೃತ ವಕೀಲನ ಸಹೋದರ ಉಮೇಶ್ನನ್ನು ಪೊಲೀಸರು ತೀವ್ರ ವಿಚಾರಣೆಗೆ ಒಳಪಡಿಸಿದ್ದಾರೆ. ಸ್ಥಳಕ್ಕೆ ಹಾಸನ ಶ್ವಾನದಳ ಆಗಮಿಸಿ ಕೊಲೆ ಆರೋಪಿಗಳ ಪತ್ತೆಗಾಗಿ ಬೆರಳಚ್ಚು ತಜ್ಞರು ತೀವ್ರ ಶೋಧ ಕಾರ್ಯ ಕೈಗೊಂಡಿದ್ದಾರೆ.